ಹಾಯ್, ಹಲೋ, ನಮಸ್ಕಾರ. SH ಕ್ರಿಯೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, shopsy ಅಂತ ಡ್ರೆಸ್ಗಳನ್ನ ಆರ್ಡ್ರ್ ಮಾಡಿರ್ತೀರಿ. ಸೈಜ್ ಹೆಚ್ಚು ಕಮ್ಮಿ, ಡ್ರೆಸ್ ಕ್ವಾಲಿಟಿ ಸರಿ ಇಲ್ಲ ಅಂದರೆ ತಮ್ಮ ಆರ್ಡ್ರ್ಗಳನ್ನು ಹೇಗೆ ಕ್ಯಾನ್ಸಲ್ ಮಾಡೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಬೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಪ್ನ ಓಪನ್ ಮಾಡಿ, ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ, ಆರ್ಡ್ರ್ ಮೇಲೆ ಕ್ಲಿಕ್ ಮಾಡಿ. ನೀವೇನು ಆರ್ಡ್ರ್ ಮಾಡಿರ್ತೀರೋ ಅದು ಇಲ್ಲಿ ಕಾಣುತ್ತೆ. ಇಲ್ಲಿದೆ ನೋಡಿ, ಡೆಲಿವರಿ ಎಕ್ಸ್ಪೆಕ್ಟೆಡ್ ಬೈ ಜುಲೈ ಅಂತ. ಅಲ್ಲೇ ಕ್ಲಿಕ್ ಮಾಡಿ. ನಂತರ ನೀವು ಆರ್ಡರ್ ಮಾಡೋ ಡೀಟೇಲ್ಸ್ ಓಪನ್ ಆಗುತ್ತೆ. ಈ ಆರ್ಡರ್ನ ನೀವು ಕ್ಯಾನ್ಸಲ್ ಮಾಡಬೇಕಂದ್ರೆ ಎಡಿಟ್ ಆರ್ಡರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲೇ ತೋರಿಸುತ್ತೆ. ಅವಾಗ ನೀವು ನೋಡ್ಬೋದು, ಚೇಂಜ್ my phone number ಅಂತ ಇರುತ್ತದೆ. ನಿಮ್ಮ ಮೊಬೈಲ್ ನಂಬರ್ ಏನಾದ್ರು ಚೇಂಜ್ ಮಾಡಿದ್ರೆ ಚೇಂಜ್ ಮಾಡ್ಬೋದು. ಚೇಂಜ್ the delivery address ಅಂತ ಇರುತ್ತದೆ. ನೀವೇನಾದರೂ ನಿಮ್ಮ ಅಡ್ರೆಸ್ನ ಚೇಂಜ್ ಮಾಡ್ಬೋದು. ಕ್ಯಾನ್ಸಲ್ ಮೈ ಆರ್ಡರ್ ಅಲ್ಲೇ ಕ್ಲಿಕ್ ಮಾಡಿ. ಕ್ಯಾನ್ಸಲ್ ಆರ್ಡರ್ ಅಂತ ಕ್ಲಿಕ್ ಮಾಡಿ. ಆರ್ಡರ್ ಕ್ಯಾನ್ಸಲ್ ಮಾಡೋಕೆ ರೀಸನ್ ಕೇಳುತ್ತೆ. ಯಾವುದಾದ್ರೂ ಒಂದು ರೀಸನ್ನ ಚಾಯ್ಸ್ ಮಾಡಿ. ಕಮೆಂಟ್ಸ್ ಅಂತ ಕೇಳುತ್ತೆ. ನೀವೇನಾದರೂ ಒಂದು ಕಮೆಂಟ್ಸನ್ನು ಹಾಕ್ಬೋದು, ಇಲ್ಲ ಅದನ್ನೇ ಕಾಪಿ ಪೇಸ್ಟ್ ಮಾಡ್ಬೋದು. ಸಬ್ಮಿಟ್ ರಿಕ್ವೆಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆರ್ಡರ್ ಕ್ಯಾನ್ಸಲ್ ಆಗುತ್ತೆ. ಸ್ಟೇಟಸ್ನ ಚೆಕ್ ಮಾಡ್ಕೋಬೋದು. ನಿಮ್ಮ ಆರ್ಡರ್ ಕ್ಯಾನ್ಸಲ್ ಆಗಿರುತ್ತದೆ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.